ಸರ್, ಎಷ್ಟು ಹಾಡುಗಳನ್ನ ಬರ್ದಿದ್ದೀರಿ ಒಳಿತು ಮಾಡು ಮನುಷ್ಯ ಇಂದ ಹಿಡಿದು ಟಿಲ್ ಇವಾಗ ದರ್ಶನ್ ಸರ್ ಬರ್ದಿರುವಂತ ಹಾಡಿನವರೆಗೂ?
ನಾನು ಹಾಡಲ್ಲೇ ಹಾಡು ಲೆಕ್ಕ ಇಟ್ಟಿಲ್ಲ, ಅಪ್ರಾಕ್ಸಿಮೇಟ್ ಒಂದು ಫಾರ್ಟಿ ಸಾಂಗ್ಸ್ ಬರೆದಿದ್ದೀನಿ. ಕ ಅದು ಬರೆದಿದ್ದೀನಿ, ಸ್ವಾರ್ಥದಿಂದ ಬದುಕೋದು, ಆಮೇಲೆ ಇನ್ನೊಂದು ಹಾಡು ಇದು.
ಬೇರೆಯವರು ಬೇರೆ ಸ್ಟಾರ್ಗಳ ಸಿನಿಮಾಗಳಿಗೆ ಬರ್ದಿದ್ದುಂಟಾ ಅಥವಾ ನೀವೇ ಇಂಡಿವಿಜುವಲ್ ಆಗಿ ಮಾಡಿ ಆಲ್ಬಮ್?
ಇಲ್ಲ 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 ಬೇರೆ ಇದುವರೆಗೂ ಅದೇ ದುರಂತ, ಅದೇ ನನಗೆ ಎಕ್ಸ್ಟ್ರಾ ಪ್ರಶ್ನೆ ಕಾಡ್ತಾ ಇದೆ. ಇಷ್ಟೆಲ್ಲ ಬರೆದ್ರು ಯಾರೂ ಒಬ್ಬರು ಕರೆದಿಲ್ಲ ಅಂತ ಒಂದು ಕಡೆ ಖುಷಿ ಆಗುತ್ತೆ. ಇರಲಿ ಇರಲಿ ನೋಡಿ, ಈ ಇಂಡಸ್ಟ್ರಿಗೆ, kannada ಇಂಡಸ್ಟ್ರಿಗೆ ನಮ್ಮಂಥ ನಮ್ಮಂತ ಅಲ್ಲ, ಕೆಲವು ಕೆಲವರಲ್ಲ, ಎಲ್ಲ ರೈಟರ್ಸ್ಗಳು ಶಾಪನೇ ಇದು ಸಿನಿಮಾ ಸಿನಿಮಾ ರಂಗಕ್ಕೆ ತಟ್ಟಿದೆ ಅಂತ ಹೇಳ್ತೀನಿ. ಇವತ್ತು ನೋಡಿ, ನಾಗೇಂದ್ರ ಪ್ರಸಾದ್ ಅವರು ಬರೆದಿರುವಂಥ ಸಾಂಗ್ಗಳಿಂದ ಸಿನಿಮಾ ಹೋಗಿದೆ, ಎಮ್ ಎಸ್ ರಮೇಶ್ ಬರೆದಿರುವಂಥ ಸಂಭಾಷಣೆಯಿಂದ ಸಿನಿಮಾ ಹೋಗಿದೆ, ಕವಿರಾಜ್ ಬರೆದಿರುವಂಥ ಹಾಡುಗಳಿಂದ ಸಿನಿಮಾ ಹೋಗಿದೆ. ಬರೀ ಸಿನಿಮಾ, ಬರೀ ಹಾಡು, ಸಂಭಾಷಣೆ, ಸಿನಿಮಾ, ಕಥೆಯಿಂದ ಸಿನಿಮಾಗಳು ಹೋಗಿದೆ. ಅವ್ರನ್ನ ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಜನರಲ್ಲಿ. ಬೇರೆ ಯಾರು ನನಗೆ ನನಗೆ ಅವಶ್ಯಕತೆ ಇಲ್ಲ, ಯಾರು ಅವಕಾಶ ಕೊಡೋದು ಬೇಕು ಇಲ್ಲ ಇಲ್ಲ ಯಾರು ಇನ್ನು.
ಸರ್, ಇವತ್ತಿನವರೆಗೂ ಯಾವೊಂದು ಸಿನಿಮಾ ತಂಡ ನಿಮ್ಮನ್ನ
ಆಮೇಲೆ ನಿಮ್ಮ ಈ ವಾಹಿನಿ ಮುಖಾಂತರ ನಾನು ಏನು ಹೇಳ್ತಾ ಇದ್ದಾರೆ, ಯಾರು ಅವಕಾಶ ಕೊಡೋದು ಬೇಡ, ನನಗೆ ಅವಶ್ಯಕತೆಯೂ ಇಲ್ಲ, ಅರ್ಥ ಆಯ್ತಾ? ಅದು ಎಷ್ಟೋ ಜನ ಯಾಕೆ ಅವಕ್ ಅವಶ್ಯಕತೆ ಇಲ್ಲ ಅಂತಂದರೆ, ನಾನು ಅದರಿಂದ ನಾನು ಏನು ನಾನು ಅದರಿಂದ ಜೀವನ ಮಾಡೋಕ್ಕೂ ಆಗಲ್ಲ, ಅದರಿಂದ ನನ್ನ ಸಮಸ್ಯೆನೂ ಬಗೆಹರಿಯಲ್ಲ. ಬಂದಿಲ್ಲ, ಇಲ್ಲಿವರೆಗೂ ಬಂದಿಲ್ಲ. ನಾನು ಆ್ಯಕ್ಚುಲಿ ಆ ಹಾಡು ಇದಾಗಿ ಒಂದು ಹದಿನೈದು ವರ್ಷ ಆದ್ರೂ ಇದುವರೆಗೂ ಒಬ್ಬರು ಬಂದಿಲ್ಲ ಅನ್ನೋದೇ ಒಂಥರ ಯಾಕೆ ಬಂದಿಲ್ಲ ಅಂತ ಯೋಚನೆ ಮಾಡಿ ಮಾಡಿ ಅದ್ರ ಬಗ್ಗೆ ನಾನು ಆಸೆನೇ ಬಿಟ್ಬಿಟ್ಟೆ. ಯಾರು ಬರೋದು ಬೇಡ, ಏನೂ ಬೇಡ, ಸಂತೋಷ. ಆದರೆ ಕೆಲವು ರೈಟರ್ಸ್ಗಳು, ಕೆಲವಂತ ಒಂದು ನಿಮಗೆ ಬೆರಳೆಣಿಕೆ ರೈಟರ್ಸ್ಗಳು ಮಾತ್ರ ಸುಖವಾಗಿರ್ಬೋದು. ತುಂಬ ಜನ ರೈಟರ್ಸ್ಗಳು ತುಂಬ ಕಷ್ಟದಲ್ಲಿದ್ದಾರೆ, ತುಂಬ ಕಣ್ಣೀರು ಹಾಕ್ತಾಯಿದ್ದಾರೆ. ಆ ರೈಟರ್ಸ್ಗಳ ಕಣ್ಣೀರ ಶಾಪನೆ ರೀ. ಒಬ್ಬ ಸಪೋರ್ಟಿಂಗ್ ಕ್ಯಾರೆಕ್ಟರ್ಗೆ ಮೂರು ಲಕ್ಷ ಕೊಡ್ತಾರೆ, ಒಬ್ಬ ಹೀರೋಗೆ ಹತ್ತು ಕೋಟಿ ಕೊಡ್ತಾರೆ. ಹತ್ತು ಕೋಟಿ ಕೊಟ್ಟು ಐವತ್ತು ಕೋಟಿ ಖರ್ಚು ಮಾಡಿದಂಥ ಸಿನಿಮಾ ಅಟ್ರ ಫ್ಲಾಪ್ ಆಗಿದೆ ರೀಸೆಂಟಾಗಿ, ನಿಮ್ಗೆ ಗೊತ್ತಿದೆ, ಹೆಸರು ಹೇಳ್ಬಾರ್ದು. ಆಯ್ತಾ? ಒಬ್ಬ ಈ ಒಬ್ಬ ರೈಟರಿಗೆ ಒಂದೆಲ್ಲ ಒಂದು ಲಕ್ಷ ಎರಡು ಲಕ್ಷ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಆ ರೈಟರ್ಸ್ಗಳ ಶಾಪನೇ ಈ kannada ಇಂಡಸ್ಟ್ರಿಗೆ ತಟ್ಟಿರೋದು ಈಗಿನ ಕಾ ಈಗಿನ ಕಾಲಘಟ್ಟದಲ್ಲಿ ಹೇಳ್ತಾ ಇರೋದು. ಮೊದಲೆಲ್ಲ ನಿಮಗೆ ವಿಜಯ ನರಸಿಂಹ ಅವರಿದ್ದರು, ಚಿ ಉದಯಶಂಕರ್ ಅವರಿದ್ದರು, ತುಂಬ ದೊಡ್ಡ ದೊಡ್ಡ ರೈಟರ್ಸ್ಗಳಿಗೆ ತುಂಬ ಗೌರವ ಇತ್ತು. ಇವಾಗ ಗೌರವನಿಲ್ಲ, ದುಡ್ಡು ಇಲ್ಲ. ಯಾವ ರೀತಿ ಗೌರವ ಅಂದಾಗ ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಜನಾರ್ದನ್ ಹೋಟ್ಲಲ್ಲಿ ಚಿ ಉದಯಶಂಕರ್ ಅವರು ಮಲ್ಕೊಂಡಿರ್ತಾರೆ. ಮಲ್ಕೊಂಡಾಗ ಅಣ್ಣವ್ರು ಬರ್ತಾರೆ. ಅಣ್ಣವ್ರು ಬಂದ ತಕ್ಷಣ ಒಬ್ಬನ ಅವ್ರನ್ನ ಚಿ ಉದಯಶಂಕರ್ ಅವ್ರನ್ನ ಎಬ್ಬಿಸೋಕೆ ಹೋಗ್ತಾರೆ. ಏ ಎಬ್ಬರಿಸ್ಬೇಡ, ಅವ್ರು ಮಲ್ಕೊಳ್ಳಿ, ಅವ್ರು ಸರಸ್ವತಿ ಪುತ್ರರು ಅಂತ ಹೇಳ್ತಾರೆ. ಅದೇ ರೀತಿ ವಿಜಯ ನರಸಿಂಹ ಅವರು ನೋಡಿ, ಇವಾಗ ರೈಟರ್ಸ್ಗಳು ಎಲ್ಲ ಬರೀತಾರೆ, ಹೋಗ್ಬಿಡ್ತಾರೆ ಸೈಡ್ಗೆ. ವಿಜಯ ನರಸಿಂಹರು ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ಅವರು ಪುಟ್ಟಣ್ಣ ಕಣಗಾಲ ಅವ್ರನ್ನ ಜೊತೆಲಿ ಕುಂತ್ಕೊಂಡು, ಇವರು ದೊಡ್ಡ ಸಾಹಿತಿ, ಒಳ್ಳೆ ಸಾಹಿತಿ, ಒಳ್ಳೆ ಟ್ಯಾಲೆಂಟೆಡ್ ಅಂತ ಅವರು ಅವ್ರು ಪ್ರೋತ್ಸಾಹ ನೀಡಿ ಅವ್ರ ಕಡೆ ವಿಜಯ ನರಸಿಂಹ ಬರೆದಿರೋಂಥ ಸಾಂಗ್ ಒಂದು ಫೇಲ್ಯೂರ್ ಇಲ್ಲ, ಆ ಥರ ಇತ್ತು. ಇವಾಗ ಅದು ಭಾರಿ ಕಷ್ಟ ರೈಟರ್ಸ್ಗಳು ಮೇಡಮ್ ಅವರೇ, ರೈಟರ್ಸ್ಗಳು ಎಷ್ಟು ಕಷ್ಟಪಡ್ತಾ ಇದ್ದಾರೆ, ರೈಟರ್ಸ್ಗಳು ಎಷ್ಟು ಕಷ್ಟದಲ್ಲಿದ್ದಾರೆ ಅಂದರೆ ನನಗೆ ತುಂಬ ಚೆನ್ನಾಗಿ ಗೊತ್ತು. ಅದು ಶಾಪನೇ ಈ kannada ಚಿತ್ರ, ಈಗಿನ kannada ಚಿತ್ರರಂಗಕ್ಕೆ ಆ ಶಾಪ ತಟ್ಟಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.